ಕಾಯಮಾತಿಗಾಗಿ ನಿನ್ನೆ ದಿವಸ ತುಮಕೂರಿನ ಸಿದ್ಧಗಂಗಾ ಶ್ರೀಗಳು ಅದಕ್ಕೆ ಚಾಲನೆಯನ್ನು ಕೊಟ್ಟು ಶುಭವನ್ನು ಹಾರೈಸಿದ್ದಾರೆ. ಹಾಗಾಗಿ ನಮ್ಮ ಹೋರಾಟ ಗೆದ್ದೇ ಗೆಲ್ತೀವಿ ಅಂತಕ್ಕಂಥದ್ದು ಎಲ್ಲರ ಒಂದು ಅಭಿಪ್ರಾಯವಾಗಿದೆ. ಆದರೆ ಇವತ್ತಿನ ದಿವಸ ಒಂದು ಪತ್ರಿಕೆಗಳಲ್ಲಿ ನಾನು ನೋಡಿದಾಗ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಏನಂತಂದ್ರೆ, ದಿನಕ್ಕೊಂದು ಬೇಡಿಕೆಯನ್ನು ಕೇಳ್ತಾ ಇದ್ದೇವೆ ಅಂತೇಳಿ. ಬಹುಶಃ ಅವರಿಗೆ ಅದು ಉನ್ನತ ಶಿಕ್ಷಣ ಇಲಾಖೆಯ ಎಲ್ಲ ವಿಷಯಗಳು ಅರ್ಥ ಆಗಿದೆಯೋ ಅಂತ ನಾನು ಬಯಸ್ತೇನೆ, ಕೇಳಲಿಕ್ಕೆ ಬಯಸ್ತೇನೆ. ಈ ಮೊದಲೇ 10 ತಿಂಗಳಾಯಿತು ನಮಗೆ, ಎಲ್ಲಿ 8 ತಿಂಗಳಾಯಿತು? ನೀವೇ ಮಾಡಿದ್ದೆ 8 ತಿಂಗಳ, ಮತ್ತೆ ನಾವು ಒತ್ತಾಯ ಮಾಡಿದಾಗ 10 ತಿಂಗಳ ನೀವು ಮಾಡಿದ್ದೀರಿ. ಆದರೆ ಮಾನ್ಯ ಉನ್ನತ ಶಿಕ್ಷಣ ಸಚಿವರಲ್ಲಿ ನಾನು ವಿನಂತಿ ಮಾಡ್ಕೋತೇನೆ, ದಯವಿಟ್ಟು ನಮ್ಮ ಅತಿಥಿ ಉಪನ್ಯಾಸಕರ ಪರಿಸ್ಥಿತಿಯನ್ನು ಗಮನಿಸಿ ನಮಗೆ ಆದಷ್ಟು ಬೇಗ ಸಮಸ್ಯೆಯನ್ನು ಪರಿಹರಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಜೊತೆಗೆ ಪರ್ಯಾಯ ವ್ಯವಸ್ಥೆನೆ ಅಂತ ಹೇಳ್ತೀನಿ, ಮಾಡಿ, ಅದನ್ನಾದರೂ ಮಾಡಿ. ನಿರುದ್ಯೋಗವಾಗಿ ನಾವು ಇರ್ತೇವೆ, ಹೀಗೆ ಕಷ್ಟವನ್ನು ಅನುಭವಿಸ್ತಾ ಇದ್ದೇವೆ, ಮತ್ತಷ್ಟು ಕಷ್ಟವನ್ನು ಅನುಭವಿಸ್ತೇವೆ. ತೆಗೆದು ಹಾಕ್ತೇನೆ ಅಂತಕ್ಕಂಥ ಬೆದರಿಕೆಯನ್ನು ಹಾಕ್ತೀರಾ? ಹಾಕಿ, ಮತ್ತಷ್ಟು ಕಷ್ಟಪಡಲಿಕ್ಕೆ ಸಿದ್ಧರಿದ್ದೇವೆ. ಮತ್ತೊಂದು ಭಾಗ್ಯ ಕೊಟ್ಟಿದೆ ಅಂದ್ರೆ ನಿರುದ್ಯೋಗ ಭಾಗ್ಯ ಕೊಟ್ಟಿದೆ ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರ ಅಂತ ಹೇಳಕ್ಕಾಗತ್ತೆ. ದಯವಿಟ್ಟು ವಿಚಾರಿಸಿ, ಯೋಚಿಸಿ ಹೆಜ್ಜೆ ಇಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ನಮ್ಮ ಹೋರಾಟ ಇವತ್ತು ಎರಡನೇ ದಿವಸ ಇವತ್ತು ನೆಲಮಂಗಲದಲ್ಲಿ ನಾವು ವಸ್ತಿಯನ್ನ ಮಾಡ್ತೇವೆ. ಸುಮಾರು ಈಗಾಗಲೇ ನಿನ್ನೆ ದಿವಸ ತಾವು ಗಮನಿಸಿರ್ಬೋದು, ಒಂದೊಂದು ಪತ್ರಿಕೆಯಲ್ಲಿ ತಪ್ಪು ಸಂದೇಶಗಳು ಬಂದಿದ್ದಾವೆ. 6,000ಕ್ಕೂ ಹೆಚ್ಚು ಅತಿಥಿ ಉಪನ್ಯಾಸಕರು ನಿನ್ನೆ ಭಾಗಿಯಾಗಿದ್ದಾರೆ. ಇವತ್ತು ಕೂಡ ಸುಮಾರು 8-9 ಸಾವಿರ, 10,000ಕ್ಕೂ ಹೆಚ್ಚು ಅತಿಥಿ ಉಪನ್ಯಾಸಕರು ಈಗಾಗಲೇ ಬರ್ತಾ ಇದ್ದಾರೆ. ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಈ ರ್ಯಾಲಿಯಲ್ಲಿ ಭಾಗಿಯಾಗೊಳ್ತಾರೆ. ಜೊತೆಗೆ ಉನ್ನತ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಕೆಲವು ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೀವು ಗಮನಿಸಿರ್ಬೋದು, 3,500 ಅತಿಥಿ ಉಪನ್ಯಾಸಕರು ಅಲ್ಲಿ ಜಾಯಿನ್ ಆಗಿದ್ದಾರೆ ಅಂತೇಳಿ. ನೀವು ತೆಗೆದು ಕೇಳಿ ಅಲ್ಲಿ ಎಷ್ಟು ಜನ ಜಾಯಿನ್ ಆಗಿದ್ದಾರೆ ಅಂತೇಳಿ. ಯಾಕಂದ್ರೆ ಹಸಿವಿನ ಬದುಕು, ನಮ್ಮ ಉದ್ಯೋಗದ ಭದ್ರತೆ, ಆ ಒಂದು ಉದ್ದೇಶದಿಂದ ಯಾರು ಕೂಡ ಜಾಯಿನ್ ಆಗಿಲ್ಲ. ಬಹಳ ಒಬ್ಬಿಬ್ರು ಎಲ್ಲಿ ತೆಗೆದು ಹಾಕ್ಬಿಡು ಅಂತಂದ್ರೆ ಇಂಥ ಗೊಡ್ಡು ಬೆದರಿಕೆ ಹೆದರಿಬಿಟ್ಟು ಎಲ್ಲೇ ಒಂದು 1%, 0% ಅದು ಕೂಡ ಜಾಯಿನ್ ಆಗಿಲ್ಲ. ಹಾಗಾಗಿ ನಮ್ಮೆಲ್ಲ ಅತಿಥಿ ಉಪನ್ಯಾಸಕರ ಒಂದು ಬೇಡಿಕೆ ಅಂತಂದ್ರೆ ಕಾಯಮಾತಿ. ಒಂದು ಚೌಕಟ್ಟಿದೆ, ಪ್ರೊಸೀಡಿಂಗ್ ರಿಪೋರ್ಟ್ ಇದೆ. ಆ ಕೇವಲ ನಾಮಕಾವಸ್ಥೆಗೆ ಸಭೆ ಆಗಬಾರ್ದು. ಆ ಪ್ರೊಸೀಡಿಂಗ್ ರಿಪೋರ್ಟ್ ಏನಿದೆ ನೀವು ಕೇಳಿ ಹೇಳ್ತೀವಿ ಏನು ಬಂದಿದೆ ಅಂತೇಳಿ. ಇದೆಲ್ಲ ಸುಮ್ಮನೆ ಮೂಗಿ ತುಪ್ಪ ಸಭೆ ಆಗಿದೆ.
ಸರ್, ಒಂದು ವೇಳೆ
ಫ್ರೀಡಂ ಪಾರ್ಕ್ ಅಲ್ಲಿ ತಲುಪಿದ ನಂತರ ಉಪವಾಸ ಸತ್ಯಾಗ್ರಹವನ್ನು ಕೈಗೊಳ್ತೇವೆ.
ಓಕೆ ಸರ್, ತಮ್ಮ.